ಏನಮ್ಮ ತಮ್ಮಿ ಕಿತ್ಕೊಂಡ್ರೆ ಈಚೋಗದ್ದಾಳ ಅಡಿ ಈಚಡಿ ಹೋಗಿ ಗಂಡ್ ಮಂದಿ ಇಲ್ಲಿ ನಿಂತ್ಕದವ.
ಏಯ್, ಐಗ್ಳಿಗೆ ಯಾಕೆ ಕೊಡ್ದೆ ಮುದವಿ? ಹಾ, ಐಗ್ಳಿಗೆ ಯಾಕೆ ಕೊಡ್ದೆ?
ಐಕ್ಳು ಕೊಡೋದಿರ್ಲಿ, ಕೆಲ್ಸಕ್ಕೆ ಹೋಗಲ್ಲ ಇವತ್ತು.
ಹೋಯ್ತವನಿಲ್ಲ.
ಹೋದ್ರ ಮನ ಓನರ್ ಬರ್ತಾನ, ದುಡ್ಡು ಇಸ್ಕಬಾ.
ಅಲ್ಲೇ ಕೆಲ್ಸದ ಕಾಸು ಕೊಡ್ಬೇಕು, ಅವನೇ ಇಟ್ಕೊತಾನ ಬಿಡು, ನಾಳೆ ನಾಳಿದ್ದು ಕೊಡ್ತಾನ.
ಏನ್ ಹಿಡ್ಕ ಒಮ್ಮದವೆ ಇಸ್ಕಬಾ ಕೆಲ್ಸ ಕೆಲ್ಸ ಮನ ಬಂದ್ ಬೋಯ್ತಾನ ಬೈಕ್ ಬಂದಂಗ.
ರೀ, ಮನೆ ಬಾಡಿಗೆ ಕಟ್ಟಿದ್ರೆ
ಹಾಂ, ಎಲ್ಲಿ ಕಟ್ಟಲಿ? ನೀನೇ ಕರ್ಕೋಗಿ ಪಬ್ಬು ಗಿಬ್ಬು ಅಂತ ಸುತ್ತಿಸ್ತಲ್ಲ, ಎಲ್ಲ ಖರ್ಚಾಯಿತು, ಕಟ್ಟೋಕ್ಕಾಗಲಿಲ್ಲ.
ವಾ ಕಟ್ಬೇಕು ನೀವು.
ಅಲ್ಲ, ಈಗ ಬರೋ ಸ್ಯಾಲ್ರಿಲೇ ಎಲ್ಲ ನಿಭಾಯ್ಸೋಕಾಯ್ತಲ್ಲ, ಇರೋದು ನಾವಿಬ್ಬರೇ.
ಹಾಂ,
ಮುಂದೆ ಮಗು ಆದರೆ ಏನಪ್ಪ ಮಾಡೋದು?
ಅಯ್ಯೋ, ಮದುವೆಗೆ ಐದು ವರ್ಷ ಆಗದ, ಈಗಲೇ ಇನ್ನೂ ಮಕ್ಕಳಾಗಿಲ್ಲ, ಇನ್ನು ಮುಂದೆ ಮಕ್ಕಳು ಬೇರೆ ಹೋದ.
ಹಂಗಾರೆ ನನ್ನ ಕೈಲಿ ಆಗೋದಿಲ್ಲ ಅಂತ ನೀನು ಸ್ವಲ್ಪ ವೆಯ್ಟ್ ಮಾಡೋ, ಆಗುತ್ತೆ.
ಏನಾದ್ದು ಆಯ್ತು, ಇವನ್ ಕೈಲಿ ಎಲ್ಲ ಇವನ್ ಕೈಲಿ.
ಆಗ ಟೈಮ್ಗೆ ಆಗುತ್ತೆ. ಈಗ ಮನೆ ಓನರ್ ಬರ್ತಾನೆ, ಬಾಡಿಗೆ ಕಟ್ಟೋಕ್ಕಾಯ್ತಿಲ್ಲ, ನೀನೇನಾರು ರೀಸನ್ ಹೇಳ್ಬಿಟ್ಟು ಮ್ಯಾನೇಜ್ ಮಾಡು.
ಈ ತಿಂಗಳ ರೀಸನ್ ಹೇಳ್ತೀನಿ, ಮುಂದಿನ ತಿಂಗ್ಳಿಗೆ ಹಂಗೆ ಆದ್ರೆ ನಾನು ಅವನ ಜೊತೆಗೆ ಹೋಯ್ತಾ ಇರೋದೆ.
ಬರೀ ಇಂಥದ್ದು ಏನಾರು ಒಂದು ಹೇಳ್ತಾಳೆ ಅಲ್ಲಿ. ಸುಮ್ಮನೆ ಈ ತಿಂಗ್ಳು ಹೆಂಗೆ ಮ್ಯಾನೇಜ್ ಮಾಡೋ, ನನ್ನ ಕೆಲಸಕ್ಕೆ ಟೈಮ್ ಆಗುತ್ತೆ, ನಾನು ಬರ್ತೀನಿ.
ಹೋಗು ಕಡ್ದು.
ಓ, ಇದೇನಪ್ಪ ವಟಾರ?
ಹೌದು ಕಣ್ರಿ, ಇದೇ ವಟಾರ.
ನಮ್ಗ ರೂಮು ಗೀಮು ಎಲ್ಲ ಶಿಸ್ತಾಗಿರ್ಬೇಕು, ಬಾತ್ರೂಮ್ ಎಲ್ಲ.
ಎಲ್ಲ ಎಲ್ಲ ಪೈನ್ ಆಗೈತೆ, ಎಲ್ಲ ಇದೆ.
ಸೋಲಾರ್ ಇದೆಯಾ?
ಒಂದು ಉದೇ ಅಫಿಷಿಯಲ್ಸ್ ಮನೆಗೆ ಮಾತ್ರ ಒಂದು ನಿಮ್ಗೆ ಮಾತ್ರ ಕೊಡೋದು ಸೋಲಾರ್ ಅದು.
ಸರಿ ಆಯ್ತು. ಬಾಡಿಗೆ ಗಡಿಗೆ ಹೆಂಗೆ?
ಬಾಡಿಗೆ ಮಾತಾ ನೋಡ್ಕೊಂಡು ಮನೆ ಫಸ್ಟ್ ನೋಡಿ ಅಮ್ಮ ಕೊಡ್ರಿ ಬಾಡಿಗೆ ಮಾತಾಡ್ರಿ.
ಆಮೇಲೆ ಲೇಡೀಸ್ ಹೆಂಗೆ ಇಲ್ಲಿ?
ಹ್ಞೂ ಇಲ್ಲಿ ಸಖತ್ತಾಗವ್ರೆ.
ಏ ಹಂಗೆಲ್ಲನ ಕೇಳಿದ್ದು, ಹೆಂಗೆ ಸಾಧು ಗೀದುನ ಹೆಂಗೆಪ್ಪ ಅಂತ.
ಏನೇನು ಕೇಳಿದ್ರಿ ಮತ್ತೆ? ಒಂದೊಂದೊಂದು ಮುತ್ತುಗಳು.
ಹಾ, ಅಂಥವ್ರು ಇರ್ಬೇಕು ನಮ್ಗೆ, ಅಫಿಷಿಯಲ್ ಅಲ್ವಾ, ನಮಗೆ ಫುಲ್ ಶಿಸ್ತಾಗಿರ್ಬೇಕು.
ಆ ಫೈನ್ ಫೈನು. ಹ್ಞೂ ಚೆನ್ನಾಗಿ ಬನ್ನಿ, ಚೆನ್ನಾಗವ್ರೆ. ಏನು ಒಂದು ಜಗಳ ಆಡಲ್ಲ, ಒಂದು ಗಾಳಿ ಗಂಟೆ ಅವರು ಎಲ್ಲ ಫೈನು.
ಹಂಗಾರೆ ತೋರಿಸಿ ನಡ್ರಿ ಅವ್ರನ್ನ.
ಬನ್ನಿ ಬನ್ನಿ ತೋರಿಸ್ತೀನಿ.
ಥೂ, ಇಲ್ಲ ರೂಮ್ ತೋರಿಸಿ. ಯಾವಾಗ್ಲೂ ಅದೇ ಜ್ಞಾನ ನಿಂಗ.
ಮೇ ಅಲ್ಲಿ ನೋಡಮ್ಮಿ, ಓನರ್ ಯಾರನ್ನ ಕರ್ಕೊಬತ್ತಾನ.
ಹ್ಞೂ, ಯಾರಕ್ಕೆ ಹೊಸ ಜೋಡಿಗಳು ಬಂದ್ಬಿಟ್ಟ,
ಹ್ಞೂ ಕಮ್ಮಿ, ಗಂಡು ನೋಡ್ರ ಹಂಗದ, ಹೆಣ್ಣು ನೋಡಿ ಹಂಗವಳ ಗೂಬ ಕಣಗ.
ಎರಡು ದಿಕ್ಕಪ್ಪಲಾಗವ ನೋಡು.
ಹ್ಞೂ ನಮ್ಗೆ ಎಲ್ಲಿ ನೀರು ಸಾಲಲ್ಲ, ಅದೇ ಅವಳನ್ನ ಕರ್ಕೊಬಂದನ ಕಮ್ಮಿ ಈಗ ಬರೀ.
ಸ್ವಲ್ಪ ಇರಿ, ಬರ್ತೀನಿ ಒಂದು ನಿಮಿಷ. ಮ ಕೆಂಪಮ್ಮ,
ಹಾಂ ಹೇಳಿ
ಏನವ ನೀನು ಹಿಂಗೆ ಹೋದ್ರದೆ ಮೊಕ್ಕೆಲ್ಲ ಥೂ.
ಹೇಳಿ, ಏನ ಬಂದದ?
ಹೆಂಗೆ ಒಬ್ಬ ಬಾಡಿಗೆ ಗಿರಕಿ ಇಟ್ಕೊಂಬಂದಿನಿ, ನೀವು ಯಾರ ಜೊತೆಗೆ ಏನು ಕಿರಿಕಿರಿಕ್ ಮಾಡಬೇಡಿ, ಒಂದು ಸ್ವಲ್ಪ ತಡ್ಕಣಿ, ಜಗಗಳ ಆಡಕ್ಕೆ ಹೋಗ್ಬೇಡಿ.
ಹ್ಞೂ ಹ್ಞೂ ನಾವು ಜಗಳ ಆಡ್ಬಾರ್ದು, ಬಾಯಿ ಮುಚ್ಕೆ ಇರ್ಬೇಕು ಅಂತಂದ್ರೆ ಬಾಡಿಗೆ ಕೊಡೋದು ಒಂದು ಎರಡು ದಿವಸ ಲೇಟ್ ಆಯ್ತು.
ಅಮ್ಮ ಎರಡು ದಿನ ಮೂರು ದಿನ ಬಿಟ್ಟು ಅದಕ್ಕಮ್ಮ ಹೆಂಗೆ ಅಮ್ಮ ಏನು ಮಾತಾಡ್ಬಿಡಿರಿ, ಹಂಗೆ ಇಟ್ಕೊಂಬಂದಿನಿ ಗಿರಾಕಿನ, ಅಡ್ವಾನ್ಸ್ ಕೊಡಗಂಟ ಇರಮ್ಮ ಅವರು.
ಈಗ ಬುಟ್ಟ ಕೊಡ್ತೀವಿ. ಸರಿ ಆಯ್ತು ಹೋಗಿ ಬಿಡಮಿ, ಅವನ ಕರೆಕ್ಟಾಗಿ ತಿಂಗಳ ಇಸ್ಕಲ್ ಬಡ್ಡಿನ.
ಎಂಥ ಗುಡ್ಸಟ್ಟಿ ಮುಂಡೋರ್ಗೆ ಬಾಡ ಕೊಡೋಣ, ನಾನೇ ಹೋಗಿ ಬಾಡಿಗೆ ಮನೆ ಇರೋ ಪರಿಸ್ಥಿತಿ ಆಗ್ಬಿಡೋದು. ನೀ ಪರಿಚಯ ಮಾಡ್ಕೊಡ್ತೀನಿ ನಿಮ್ಮ ಹೊಟ್ಟದವ್ರ.
ಹಾ ಬನ್ನಿ.
ಇವರು ಕೆಂಪಕ್ಕ ಅಂತ ಅಮ್ಮ, ಇವರು ರಾಜು ಅಂತ, ಅವ್ರ ಮಿಸ್ಸಸ್ಸು ವಾಣಿ ಅಂತ, ಇವರು ಕೆಂಪ ಲಕ್ಷ್ಮಿ ಅಂತ.
ಹಾಂ ನಮಸ್ಕಾರ. ಹಾಂ ವಾಣಿ ಅಂತವ.
ನಮಸ್ಕಾರ.
ಅಮ್ಮ ಹೇಳು, ನಮ್ಮ ಮನೆ ಬಾಳ ಸ್ವಲ್ಪ ಇವ್ರಿಗೆ.
ಹ್ಞೂ ಈ ನಮ್ಮ ವಠಾರದಲ್ಲಿ ಎನಿ ಟೈಮ್ ನೀರು, ಎನಿ ಟೈಮ್ ಕರೆಂಟು, ಆಮ್ಯಾಗ ತರಕಾರಿ ಎಲ್ಲ ವಠಾರ ಒಳಕ್ಕೆ ಬರ್ತಾರ ತರಕಾರಿ ಕೊಡಕ. ಅದು ಅಲ್ಲದೆ ಇನ್ನೇನೋ ಒಂದ್ ದಿವ್ಸ ಗೊತ್ತಾ, ನಾವು ಬಾಡಿಗೆ ಕಟ್ಟಿ ಹತ್ತು ತಿಂಗ ಆಯ್ತು ಅಂತೀವಿ.
ಓ ಹತ್ತು ತಿಂಗ ಬಾಡಿಗೆ ಹತ್ತು ತಿಂಗ ಮುಂಚೆ ಕೊಡಿ ದುಡ್ಡ ಅನ್ಕನು.
ಹ್ಞೂ ಸಾರಿ, ಹತ್ತು ತಿಂಗ ಮುಂಚೆಗೆ ಕೊಟ್ಟಿವಿ ದುಡ್ಡ.
ಆಮೇಲೆ ನೀವು ನೀರು ಕೇಳಿ ನಮ್ಮ ಓನರ್ ಮಳೆನೇ ಕರೀಸ್ತಾರ.
ಹೇಳಮ್ಮಿ.
ಅಕ್ಕ ಸೋಲಾರ್ ಹಾಕ್ಸಿದ್ದೀರಕ್ಕ?
ಓ ಎಲ್ಲವೇ
ಅಯ್ಯೋ ಸೋಲರು ಗೀಜರು ಸೋಲರು ಹಿಂಗ್ ಕರೆಂಟ್ ಒಳಗ್ ಬಿಡ್ತಾರಲ್ಲ ಅದು ಅದ.
ಹ್ಞೂ ಎಲ್ಲ ಅದ.
ಓ ಅದು ಇದ್ದಕ್ಕ ಸರಿ, ಅದು ಇದ್ದಂತ
ಹ್ಮ್ ಹ್ಮ್
ನಿಮ್ಗೆ ಒಳ್ಳೆ
ನೀ ಯಾವಾಗ್ಲೂ ಮೀಕಳೆ ಬಿಡು ಹಂಗಾರ.
ಹ್ಞೂ ಚೆನ್ನಾಗಿ ಮೀತಿದಾರೆ ಬಿಡಿ.
ಬನ್ನಿ ಬನ್ನಿ ಮನೆ ತೋರಿಸ್ತೀನಿ ಬನ್ನಿ. ತಗೊಂಡು ಮನೆ ನೋಡ್ತೀರಿ, ಬಿಸಿನ ಗೀಜರ್ ಗೀಜರ್ ಎಲ್ಲ ನೋಡಿ ಚೆಕ್ ಮಾಡಿ ಬರ್ತೀನಿ.
ಹಾ ಸರಿ.
ಸರಿ, ಯಾವ ಊರವ್ರು ನೀವು?
ನಿಮ್ನೆಲ್ಲೇ ನೋಡ್ದಂಗದಲ್ಲ.
ರೀ, ಅವ್ರಿಗೆ ಎಲ್ಲಾರು ನೋಡಿರಂದ್ರೆ ಫಸ್ಟ್ ಮನೆ ನೋಡಕ್ ಬಂದಿರ, ಮನೆ ನೋಡೋ ನಡೀರಿ.
ಇರು ಹಸಿ ನೋಡ್ಕೊಡ್ತೀನಿ.
ಏ, ಏನ್ ನೋಡ್ದರಿ, ಮನೆ ನೋಡೋ ನಡೀರಿ.
ಅಯ್ಯೋ ಕೆಂಪಕ್ಕೋ ಮಕ್ಕ, ಯಾರ ಕಾಲ ಏತ್ ಬಿಟ್ರದು ಬಕ್ಕ ನೋಡ್ಬಿಡ್ರ ಬಿಸಲು ಓಡ್ಬಿಟ್ರ ಮಕ್ಕ ಬಾಳಕನ್ ಕೊಡ್ದೆ.
ನೀರ್ ಹಾಕ್ಬಿಟ್ಟು ಬರಕಿಲ್ಲ ಮದವಿ, ಗುಪ್ಪ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ. ನೀರ್ ಬತ್ತಿಲ್ಲ ಯಜಮಾನ್ರೆ, ನಾವೇನ್ ಮಾಡಕದ್ದು?
ಚೋರ ತಗೋ ಹಾಕು ಬಕ್ಕ ಜಲ್ಲಿ.
ಇವಾಗ ಹಾಕು ಹೋಗು ಬೇಕಾರ, ನೀ ತಾನೇ ಮನೆ ತೋರ್ಸಕ್ ಬಂದಿರೋದು, ನಾವೇ ತಕ.
ಅಯ್ಯೋ ಏನಮ್ಮ ಎಂತ ಪರಿಸ್ಥಿತಿ ಬತ್ತು.
ಬಾ, ಮನೆ ಹೆಂಗಿದ್ದು ನೋಡು, ಎಲ್ಲ ಸೋಲಾರ್ ಗಿಲ್ಲರ್ ಎಲ್ಲ ಇದ್ದ ಅಂತ ಅಂತ.
ವಾ, ಯಾರು ಇದು?
ವಾ, ಓನರ್ ಹೆಂಡ್ತಿ ಇರ್ಬೇಕು. ಪೈನಗಳ ಬಾ.
ಕೆಂಪಕ.
ಓ.
ಬಾ, ಹೊಸಬ್ರು ಬಾಡಿಗೆಗೆ ಬಂದ್ರಲ್ಲ, ಮಾತಾಡ್ಸ್ಕೊಬ್ರ ಹೋಗಿ.
ನಾವೇನೋ ಮಾತಾಡ್ಸೋ, ಹೊಸ್ದಾಗ್ ಬೇರೆ ಮದ್ವಾಗಾರ ಅಂತ ನಮಗೆ ಏನಾದ್ರು ಮಾಡಿರ್ತೀರ.
ಏ, ಬಾ, ಆ ರೂಮ್ಲಿ ಏನ್ ಮಾಡಕದ್ದು ಅಲ್ಲಿ?
ನೀರೇ ಬತ್ತೊಳಿದ್ ಏನು ಮಾಡಕ್ಕಾಗಿಲ್ಲ, ನಡಿ ಮಾತಾಡ್ಸೋ.
ಮಮತಾ.
ಅಕ್ಕ, ಬನ್ನಿ ಬನ್ನಿ ಅಕ್ಕ.
ಅಯ್ಯೋ, ನೀನ್ ಎದುರು ಬೇಡ, ಕುತ್ಕಬಾ. ಅಯ್ಯೋ ಕಾಲಕ್ಕೆ.
ನಂಗ ಬಂದ್ ತೋಟಿಂದ ಒಂದ್ ಡೌಟು.
ಹ್ಮ್, ಹೇಳಿ ಅಣ್ಣ.
ಆ ಫೋಟೋದಲ್ಲಿ ಇರೋರು ಯಾರ?
ಅಯ್ಯ, ನಮ್ಮ ಓನರ್ ಎಡ್ತಿ.
ದೇವಕಣಗಳ.
ನಾನ್ ಆಗ್ಲೇ ಗೆಸ್ ಮಾಡ್ದೆ ಅವಳೆ ಅಂತ.
ಅಯ್ಯೋ, ನೀವ್ ಯಾಕ ಬೀದಿಲಾಗ ನಾಯಿ ಕರ್ಕ ಬಂದ್ರು ಅದೇ ಮತ್ತೆ ಹೇಳ್ತಾ, ಅದು ಓನರ್ ಇಡ್ತೆ ಅಂತ.
ಸರಿ, ಎ ಸಿ ಗಿಸಿ ಲೈಟು ಎಲ್ಲ ಪೈನಾಗವ ಅಂದ್ಬಿಟ್ಟು ನಿಮ್ಮ ಓನರ್ ಹಿಂಗ ಐವತ್ ಸಾವಿರ ಇಸ್ಕೊಂಡ್ ನಮ್ ಮೋಸ ಮಾಡ್ರಲ್ಲ.
ಐವತ್ತು ಸಾವಿರ?
ಐವತ್ ಸಾವಿರಕ್ಕೆ ಈ ಸಾಲಲ್ಲಿ ಒಂದ್ ಮನೆ ಬಂದ್ಬಿಡೋದು.
ಅಕ್ಕ, ಇದು ಸೋಲಾರ್ಗಂತ ಇಪ್ಪತ್ತು ಸಾವಿರ ಇಸ್ಕೊಂಡ್ರು, ಸೋಲಾರ್ ಇಲ್ಲ, ಯಾವ ಗೀಸರ್ ಇಲ್ಲ ಇಲ್ಲಿ.
ನೀ ಮೂವತ್ ಸಾವಿರ ಕೊಟ್ಟು ತಕೊಳಕ್ಕಾಗಲ್ಲ ಅಂತ ಸೋಲಾರ್ ನೋಡು ಹೆಂಗ್ ಬತ್ತ.
ಏನಕ್ಕ ಎಲ್ಲ ಕಡೆ ಸೋರ್ತಿದ್ದು?
ಅದ್ಯಾಕಕ್ಕ ಸೋಲರು?
ಅದೇ ಸೋಲಾರು.
ಹ್ಮ್ ಇಲ್ಲಿ ಕಾಣ್ತಾ ನೋಡು, ಇದೇ ಏರ್ ಕೂಲರು, ಇಲ್ಲಿಂದ ಗಾಳಿ ಬರೋದು.
ಓನರು ಚೆನ್ನಾಗಿ ಮೇಯ್ಸಿದ್ನ ನಮ್ನ ಕಣ್ರಿ.
ಮುನ್ಸನ ಸರಿಯಾಗಿ.
ಇವರು ಸರಿಯಾಗಿ ಮೇಯ್ಸ್ಕೊ ಬಂದಾರ ನೋಡು.
ಇನ್ನೇನ ಮತ್ತ?
ಐವತ್ತು ಸಾವಿರ ಕೊಟ್ಬಿಟ್ಟು.
ಐವತ್ ಸಾವಿರಕ್ಕೆ ಲೈನಲ್ಲಿ ಒಂದ್ ಮನೆನೇ ಬರೋದು. ಹೋಗಿ ಹೋಗಿ ನೀವು ಗೂಬ್ಗಳಾಗಿದ್ದಾರೆ ಗಂಡ ಹೆಂಡ್ತಿ ಇಬ್ರು.
ಆಯ್ತು, ಅದನ್ನ ಹೇಳಿ ಏನಾರು ಒಟ್ಟ ಉರಿಸ್ತೆ, ಎರಡ್ ಸಲ ಹೇಳ್ದೆ ಇರಕ.
ನಾವು ವರ್ಷ ಹೇಳ್ತೀವಿ, ಯಾಕಂದ್ರೆ ನಾವು ಒಂದ್ ವರ್ಷ ಆಯ್ತು ಬಾಡಿಗೆ ಕಟ್ಟಿಲ್ಲ.
ಕೆಲಸ ಪರವಾಗಿಲ್ವೇನ್ರಿ?
ಹಾ, ಕೆಲಸ ಮಾಡೋದು ಅಣ್ಣ, ಸಂಬಳನೇ ಕೊಡ್ದಿಲ್ಲ, ಬಾಡಿಗೆ ಮನೆ ಕಟ್ಟು ಅಂತಂದ್ರ.
ನಿಮ್ದು ಆಗೋಳು ನಮ್ಮ ಸರಿ ಸಂಬಳ ಆಗಲ್ಲ, ಇಲ್ಲಿ ಬಾಡಿಗೆ ಕಟ್ಟಕೈತಿಲ್ಲ.
ಓನರ್ ಬಿಡೋದಿಲ್ಲ ಅಣ್ಣ ಅಂತ ವಟ ವಟ ಅಂತಿರ್ತೀನಿ ಯಾವಾಗ್ಲೂ.
ನಾಡ್ಕಾಡಿದ್ರೆ ಬಾಡ ಕೊಡ ತಿರ್ಗಿ ತಿರ್ಗಿ ನಿಂತೀರಿ, ಬಾಡ ಕೊಡಿರಿ.
ಸ್ವಾಮಿ, ಅದು ಸಂಬಳ ಆಗಿಲ್ಲ ಈ ತಿಂಗಳು, ಕಟ್ಕೊಡ್ತೀನಿ ಮುಂದೆ.
ಬಾಡ ಕೊಡೋದು ಎಡ್ತೀರಿ, ಬಿಟ್ಟು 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 ನಾಡ್ಕಾಡ್ದಾರೆ ನೀವು.
ಹಂಗೇರಿಲ್ಲ ಸ್ವಾಮಿ, ಸಂಬಳ ಆಗಿಲ್ಲ ಈ ತಿಂಗಳು.
ಯಾವಾಗ ಸಂಬಳ ಆಗೋದು? ಮೂರ್ ತಿಂಗಳು ಸಂಬಳ ಆಗ ಕುಂದ್ರದ.
ಕಟ್ಕೊಟ್ಬಿಡ್ತೀನಿ.
ಯಾವಾಗ ಕಟ್ಟೋದು?
ಇದೊಂದ್ ಇದೊಂದ್ ಸತಿ ಇದೊಂದ್ ಸತಿ.
ಯಾವ ಕೊಡಿದ್ರೆ ಹೇಳಿ ನೀವೇ.
ಅಣ್ಣ ಬಿಡೋಣ, ಇವತ್ತು ಕೊಡ್ತಾರ, ನಾವು ಸೇರ್ಸಿ ಕೊಟ್ಬಿಡ್ತೀನಿ ಅವ್ರದ್ದು ಸೇರ್ಸಿ.
ಏನ್ ಸೇರ್ಸ್ಕೊಡ್ರಿ?
ನಾವು ಮುಂದಿನ ತಿಂಗಳು ದುಡ್ಡ.
ಜಲ್ದಿ ಕೊಡಿ ಫಸ್ಟು.
ಸರಿ ಬೋಣ, ಆಯ್ತು.
ಎರಡು ದಿನ ಮುಂದ್ ಬಿಟ್ಬಿಡ್ಕೊಂಡು ನಾಟಕ ಆಡ್ತೀರಿ ನೀವು.
ಇಲ್ಲ ಬೋಣ, ಕೊಡ್ತೀನಿ ಇವತ್ತು.
ನಿಮ್ಗೆ ಹಾಕೊಂಡು ಹೊಡೆದ ಕರ್ಕೊಂಬ ರೋಡ್ ಕರ್ಕೊಂಬಂದ್ ನಿಮ್ಗೆ.
ಬೋಣ ಆಯ್ತು.
ಏನ್ರಿ, ಆ ಮಳೆ ಮಳೆ ಬಂದು ಮನೆ ಸುರಿತದೆ, ಆ ಮನೆಗೆ ಬಾಡಿಗೆ ಕಟ್ಟು ಬಾಡಿಗೆ ಕಟ್ಟು ಅಂತ ನಾಯಿ ಕಂಡಂಗೆ ಹಿಂದಿಂದ ಬರ್ತಾನಲ್ರಿ ಓನರು.
ಹಾ, ಯಾರ ಮನೆ ಕೊಡ್ರಂಗೆ ಕಟ್ತಾನ ಕಣವ.
ಅವ್ರ ಮುಂದೆ ಮಾತಾಡ್ಬೇಡಿ ನೀವು.
ಎಲ್ಲಣ್ಣ ಹೋದಿಲ್ಲಣ್ಣವ.
ಹಿಂಗಾರ ಮಾಡಿ ಸಾಲನಾರು ಮಾಡ್ಕೊಂಬಂದು ಕಟ್ಬಿಡ್ಬೇಕು, ಇಲ್ಲಾರ ನಾಯಿ ಕಂಡಂಗೆ ಮರ್ಯಾದೆ ತೆಗಿತಾನೆ ಸುಮ್ಮನೆ.
ಇವತ್ತು ಹೆಂಗಿರು ಸಂಬಳ ಕೊಡ್ತಲ್ಲ ಬಿಡಿ, ಕಟ್ಬಿಡ.
ನಡ್ರಿ, ಏನು ಮಾಡ್ತಿದ್ರು ನೋಡೋಣ ಅವ್ರು.
ನಡ್ರಿ ಬನ್ನಿ.
ನಿಮ್ಗೆ ಏನಾದ್ರು ಸಮಸ್ಯೆ ಗಿಮಸ್ಯೆ ಆದ್ರೆ ಈ ವಠಾರದಲ್ಲಿ ಎಲ್ಲೂ ಹೋಗಿ ಕೇಳಕ್ ಹೋಗ್ಬೇಡಿ.
ಮತ್ತೆ?
ಶಾಸ್ತ್ರ ಗೀಸ್ತ್ರನ ನನ್ನ ಮೇಲೆ ಅಮ್ಮ ಬತ್ತಿದ್ದಾಳೆ.
ಹ್ಮ್ ಯಾವತ್ತು?
ಶುಕ್ ಶುಕ್ರವಾರ.
ಅಂಥದ್ದೇನ್ ಪವಾಡ ಮಾಡಿದ್ದೀರಿ ನೀವು?
ಹೇಳೆ.
ಅಯ್ಯೋ, ಎಂತ ಪವಾಡ ಮಾಡಿದಾರೆ ಅಂದ್ರೆ ನೋಡಿ, ನಮಗ್ ಕೂದಲೇ ಇರ್ಲಿಲ್ಲ, ಅಮ್ಮ ಅವ್ರು ಕೂದಲು ಬರ್ಸಿದ್ದಾರೆ.
ಹೌದು.
ಓ, ಕೂದ್ಲಿಲ್ದವ್ರಿಗೆ ಇಷ್ಟಿಷ್ಟು ಉದ್ದ ಕೂದ್ಲು, ಇನ್ ನಮ್ಮ ಮಕ್ಳು ಎಷ್ಟೆಷ್ಟು ದೊಡ್ಡದ್ ಕೊಡ್ಬಿಡ್ದು ನೀವು.
ಹ್ಮ್
ಅಮ್ಮನ್ ಬಂದು ಕೇಳಿ ಕೊಡ್ತಾರೆ.
ಕೊಡ್ತಾರೆ ರೀ.
ಎಷ್ಟು ರೂಪಾಯಿ ಐತೆ?
ಐನೂರು ರೂಪಾಯಿ. ತಡ ಗಿಡ ಎಲ್ಲ ಹೊಡಿಸ್ಕೊಳ್ಳಿ.
ಗಿಡ
ತಡ.
ತಡ ತಡ ಗಿಡ ಅಲ್ಲ, ತಡ.
ಸರಿ. ಹ್ಮ್ ಹ್ಮ್
ಹಾಂ, ಹೋಗೋಣ.
ಏನ್ರಿ ಇವ್ರಿಬ್ರು ಇಲ್ಲಿ ಕುಂತ್ಬಿಟ್ಟವ್ರೆ?
ಏ, ಯಾರೋ ಹೊಸಬ್ರು ಬಂದಿದಾರಂತ.
ಏನು ಸಮಾಚಾರ ಇರ್ಬೋದು?
ಬನ್ನಿ ನೋಡೋರಿ.
ಓಯ್,
ಬನ್ನಿ
ಓ, ಬನ್ನಿ ಕುತ್ಕೊಳ್ಳಿ ಬನ್ನಿ,
ಏನಿದು?
ಬನ್ನಿ ಬನ್ರಿ.
ಕುತ್ಕೊಳ್ಳಿ ಬನ್ನಿ.
ಏ, ಇವರು ಹೊಸ್ದಾಗ ಮನಗ್ ಬಾಡಕ್ ಬಂದಾರ.
ಹ್ಮ್ ಇವರು ವಾಣಿ ಅಂತ, ಇವರು ರಾಜೇಶ್ ಅಂತ.
ಹಾಂ, ನಮಸ್ಕಾರ ಸರ್.
ಎಷ್ಟು ಮೀಟರ್ ಸರ್? ಎಷ್ಟು?
ಸರ್, ಎಲ್ಲಿಂದ ಬಂದಿದ್ದು ತಾವು?
ಅಣ್ಣ ಬೆಂಗಳೂರಿಂದ ಬಂದಿರೋದಂತ ಕಣ.
ಹಾಂ
ಅದು ಅಲ್ದಿಯಾ ಇವಣ್ಣ ಗೌರ್ಮೆಂಟ್ ಕೆಲ್ಸ ಅಂತ.
ಹಾಂ
ಅವ ಅಕ್ಕಂಗ ಒಂದ್ ಲಕ್ಷ ರೂಪಾಯಿ ಅಕೌಂಟ್ ಇಟ್ಟಿದ್ದಾಳ ಅಂತ.
ಹ್ಞೂ ಹಾಂ, ಅದಿರ್ಲಿ ಇರಲಿ, ನಡಿ ಹೋಗೋಣ, ಸಾಕು ಅಡುಗೆ ನಮಗೆ ಸಾಕಾಗದ ಸರ್. ಆಮೇಲೆ ಸಿಗ್ತೀವಿ. ಹಾಂ,
ರೆಡಿ. ಸರಿ, ಆಯ್ತು, ಹೋಯ್ತೀರಿ, ಬರ್ತೀವಿ.
ಹೋಗಿ ಸ್ವಲ್ಪ ಊಟಕ್ಕೆ ರೆಡಿ ಮಾಡಿ ಹೋಗು. ಹಾಂ, ಹೋಗಿರು, ಬರ್ತೀವಿ ಒಂದು ಹತ್ತು ನಿಮಿಷ.
ಹೋಯ್ತಾ
ರಾಜು ಅವರೇ, ನೀವು ಕೋಟಿ ಕೂಳನೇ ಆಗಿರ್ಬೋದು, ಅರಮನೆಯಿಂದನೇ ವಾಸವಾಗಿ ಬಂದಿರ್ಬೋದು, ದಯವಿಟ್ಟು ನಮ್ಮ ಹೆಂಡ್ತಿರ ಮುಂದೆ ನಿಮ್ಮ ವಿಚಾರಗಳನ್ನೆಲ್ಲ ಹೇಳ್ಬಿಡಿ ಸರ್. ರಾತ್ರಿ ನಮ್ಮ ಮಲ್ಗಕ್ಕೆ ಬಿಡಲ್ಲ ಸರ್ ಅವರು.
ಸರ್. ಇವ್ರ ಹೆಡ್ತಿ ಮುಂದೆ ಹೇಳಿದ್ರು ಪರವಾಗಿಲ್ಲ, ನನ್ನ ಹೆಡ್ತಿ ಮುಂದೆ ಹೇಳಲೇಬೇಡಿ ನೀವು.
ಸರ್, ನಾ ಎಲ್ಲಿ ಹೇಳ್ದೆ?
ಮತ್ತೆ
ಕೋಟಿ ಕುಳ ಅಂತ ಹೇಳಿಲ್ಲ, ಗೌರ್ಮೆಂಟ್ ಕೆಲಸ ಅಂತ ಹೇಳಿಲ್ಲ, ಚಿನ್ನ ತಗೊಟ್ಟಿದ್ದೀನಿ ಅಂತಾನೂ ಹೇಳಿಲ್ಲ. ಅಷ್ಟೆಲ್ಲ ಇದ್ದೀರಿ, ಈ ಮನೆಗೆ ಏನಕ್ಕೆ ಬರ್ತಿದ್ದೆ ನಾನು? ಎಲ್ಲ ನಿಮಗ್ ಗೇರ್ ಆಗ್ತಿರೋದವ್ರು.
ಹೌದಲ್ವಾ?
ಎಂಥ ಛತ್ರಿಗಳಿರ್ಬೇಕು ಸರ್ ಅವರು.
ಸಂದಕ್ಕೆ ನೋಡ್ಕೊಳ್ಳೋಣ ಸರ್, ಸಿಕ್ಕಣ ಸರ್.
ಸರಿ ಸರ್, ಬರ್ತೀನಿ.
ಅಲ್ಲಿ ಹೆಂಗೋ ಚೆನ್ನಾಗಿತ್ತು, ಏನು ಸುರಿತಿರ್ನಿಲ್ಲ. ಇಲ್ಲಿ ಕರ್ಕೊಂಡ್ಬಿಟ್ಟು ಆಫೀಸ್ ಕತ್ರ ಇತ್ತ ಅನ್ಬಿಟ್ಟು ಇಂಥ ಬಡ್ಡಿ ಇರ್ತಾವ ತಂದು ಸೇರ್ಸ್ಬಿಟ್ಟಿಲ್ಲ. ನೈಟ್ ಆದ್ರ ನಿನ್ ಕಾಟ.
ಏ, ನಂಗಿಂತ ಹೆಂಡ್ತಿ ಬೇಕಾ ನಿಮ್ಗೆ?
ಆ ಓನರ್ ಹೆಂಡ್ತಿನೇ ಪೈನಾಗಳ ಅವಳ.
ಅವಳ.
ಏಯ್ ಏಯ್, ಬಾತ್ರೂಮ್ ತಗೋ, ಕ್ಯೂವಲ್ಲಿ ನಿಂತ್ಕೋಗೋ, ಲೇಟ್ ಆಯ್ತಾ?
ಏನ? ಏಯ್, ಮಣಿಗಳಕ್ಕ ಬಿಡಲ್ಲ ಮರ ಇವ.
ಏ, ತೆಗೋ ಮುಚ್ಚೋದು. ಥೂ, ಮತ್ತೆ ಹುಚ್ಚ ಕಣಿದೆ ಹೋತಕ.
ನಾನೆಲ್ಲ ಅಪ್ಪ ಓದಿರೋದು.
ಸರಿ ಹಚ್ಚೋರ್ಗ್ ಮನಿಕ ನೀರ್ ಕಾಯಿಸ್ತೀನಿ.
ಲಕ್ಷ್ಮಿ, ಇನ್ನೂ ಮನ್ಗಿದೆ ಅಲ್ಲ?
ಏಕ
ಬಾತ್ರೂಮಲ್ಲಿ ಕ್ಯೂ ನಿಂತಿರ್ತಾರ.
ನಿಂತ್ಕೊಳ್ಳಿ ಇವಾಗ. ಹ್ಮ್
ನಾನು ಹೋಗಿ ಲೈನ್ ಹಿಡ್ದಿರ್ತೀನಿ, ಬಾ ಬೇಗ ಎದ್ದು. ಹಾಂ
ನೆಮ್ಮದಾಗ ಮನೆಗೆ ಹೋಗು ಬಿಡಲ್ಲ.
ಲೇ ಕೆಂಪಕ್ಕೆ ಎಲ್ಲೂ ಹೋಗಲ್ವಲ್ಲ, ಇಂದು ಕರೆಗೆ ನಾನು ಮುಂದಕ್ಕೆ ಹೋಗ್ತೀನಿ.
ಅವಳನ್ನ ಕರೆದಾರ ಅವಳನ್ನ.
ಒಂದು ಮಾತು ಕೇಳು.
ಅಕ್ಕ ಬಕ್ಕವಾಸಿಂದುಕ.
ಅಯ್ ಮುಚ್ಕೊಂಡ್ ನಿಂತ್ಕಮ್ಮಿ, ಅಷ್ಟೊತ್ತು ಮಗ ಕಾಯ್ಕ ನಿಂತಿಲ್ವ ಇಲ್ಲಿ? ಆ ನನ್ ಮಗ ಓನರ್ ಒಳಕ್ ಹೋದಮ್ಮ, ಇನ್ನೂ ಬಂದೇ ಇಲ್ಲ ಈಚ್ಕ.
ಓನರ್ ಇದ್ರ ಒಳಗ.
ಓ ಮರ, ಬಾ ಇಸ್ಕ. ಆಯ್, ಎಷ್ಟ್ ಕುಂತ್ಕಡೆ?
ಅವನವ ಬೋಳಿ ಮಂಗ ಎಡಕ್ ಹೋಗು, ನೆಮ್ಮದಿ ಕೊಡಲ್ಲ, ಬಾಳ್ಗನು ಕೊಡಲ್ಲ. ಯಾವಲ್ಲವ ಕೆಂಪಿ ಕಡೆನ?
ಇಲ್ಲ ಗೌಡ್ರೆ, ಲಕ್ಷ್ಮೀಕಾಂತ ತಪ್ಪಿರೋದು.
ಏ ಇದ್ಯಾಕ್ರಿ ನನ್ನ ಮೇಲೆ ಹೇಳ್ತಾ ಇದ್ದೀರಾ?
ಏ ಇರಿ ಗೌಡ್ರೆ.
ಏ ಏನೇ ಅದು ರೇ ಬರಗಂಟ
ಏ ಏನಾಗವ್ರೆ ಕೆಡ್ತಿಲ್ಲ ಅಂದ್ಬಿಟ್ಟು ಇಟ್ಕೊಂಡ್ಬಿಟ್ಟಿದ್ದಾರೆ.
ಏ ಬನ್ನಿ ಈಚ್ಕ.
ಇದ ಕಮ್ಮಿ ಆಡಿದ್ರೆ ಎಡಕ್ ಹೋಗು, ನೆಮ್ಮದಿ ಕೊಡಲ್ಲಮ್ಮ. ಹೇ
ನಿಮ್ ಮುಷ್ಟಿಗ್ ಬೆಂಕಿ ಹಾಕ್ರತಕ.
ಓ ಗೌಡ್ರೆ, ನೀರಕ್ಕೆ ಬನ್ನಿ ಇದಕ್ಕ.
ಬೇಕಾರೆ ಹಾಕೋಲ್ಲ.
ಓ ಬೇಗ ಹಾಕ್ಬಿಟ್ಟು ಹೋಗ್ರಿ.
ಇವ್ರ ಮಕ್ಕಳಿಗೆ ಏತ್ಬಿಟ್ಟು ನೀರು ಹಾಕಲ್ಲ, ನಾವೇ ಹಾಕ ನೀರ ಹೋಗು.
ಸರ್, ಬಾತ್ರೂಮು ಎಲ್ಲಿ?
ಏನು ಲೋಗಿ ಐತೆ ಅಲ್ಲೈತೆ ಕಾಣ್ತಾ ನಿಮ್ಗೆ ಬಿಟ್ಟಿರೋದು ಅಪ್ಸರ್ಸ್ ಈ ಕಡೆ.
ಒಳಗೆ. ಹಾ.
ಏನ್ ಇಷ್ಟು ರಶ್ಶು?
ನೀರ್ ಇಡಕ್ ನಿಂತಿರ್ಬೇಕು.
Sir good morning.
ಓ ರಾಜವ್ರೆ ಗುಡ್ ಮಾರ್ನಿಂಗ್. ಇಷ್ಟು ಲೇಟ್ ಆಗಿದ್ರೆ ಕಷ್ಟ ನೀವು.
ಯಾಕ್ರಿ?
ವಾಶ್ರೂಮ್ ಹೋಗಕ್ಕೆ ನೋಡಿ ಸರ್, ಕ್ಯೂ ಎಷ್ಟು ನಿಂತ ಇದೆ.
ವಾಶ್ರೂಮು?
ಹಾಂ,
ಇದೇನ್ ಗಂಡು ಹೆಣ್ಣೆಲ್ಲ ಒಟ್ಟಿಗೆ ನಿಂತಿದ್ದೀರಾ?
ಇಲ್ಲಿ ಭೇದ ಭಾವ ಇಲ್ಲ, ಎಲ್ಲ ಸಮಾನತೆ. ನೀವು ಹೊಸಬ್ರು ಬಂದಿದ್ರಿ, ಬೇಕಾದ್ರೆ ನಿಮ್ಮ ಮಿಸ್ಸಸ್ ಮುಂದೆ ನಿಲ್ಲಿಸಿ, ಬೇಗ ಹೋಗ್ಲಿ ಬೇಕಾದ್ರೆ.
ಅದಕ್ಕ ನಿಂತ್ಕೊಳಕ್ ಬರಲ್ಲ ಒಳಗ.
ಹೊಸಬ್ರು ಇರಮಿ.
ಹೊಸಬ್ರ ನಿನ್ ಪಕ್ಕ ನಿಲ್ಸ್ಕಂತೆ.
ಥೂ, ಟೈಮ್ ಬೇರೆ ಆಯ್ತು, ಈಗ ಏನ್ ಮಾಡ್ಬೇಕು?
ಏ ನೀವ್ ಅದಕ್ಕೆ ಯೋಚನೆ ಮಾಡ್ತೀರಿ ಟೈಮ್ ಆಯ್ತಾ ಅಂತ? ನಿಮ್ಗೋಸ್ಕರ ಅಲ್ಲಿ ಆಫೀಸ್ ಕೆಲ್ಸ ಬಿಟ್ರ ಬಾತ್ರೂಮ್ ಹೋಗಿ ಅಲ್ಲಿಗ.
ಆ ನಮ್ಮ ಓನರು ಇದೇನ್ ಹಿಂಗೈತೆ ಬಾಗ್ಲು? ಉಯ್ಯಪ್ಪ, ಏನ್ ಬೇಸನೆ ಕಾಣ್ತಿಲ್ಲಲ್ಲ.
ಏ ಅದು ಟಿಶ್ಯೂ ಪೇಪರ್ ಒರ್ಸ್ಕೊಳಕ.
ಅಯ್ಯೋ ಅಕ್ಕ ಅಕ್ಕ ಬೇಸನೆ ಕಾಣ್ತೀರಿ, ಎಲ್ಲ ಕವರ್ ಗಿವರ್ ಎಲ್ಲ ಬಿದ್ದೋಗೋ, ಏನಾರ ಮಾಡ್ರಕ್ಕ ಟೈಮ್ ಐತೆ, ಡ್ಯೂಟಿಗೆ ಹೋಗ್ಬೇಕು.
ಇವತ್ತೊಂದಿನ ಬಿಡ್ತೀವಿ, ನಾಳೆಯಿಂದ ನಮ್ಮ ತರ ಲೈನಲ್ಲಿ ಬರ್ಬೇಕು.
ಹಾ, ನಾಳೆಯಿಂದ ಇಲ್ಲೇ ಚಪಾಸ್ಕ ಮನೆ ಕೊಡ್ತೀನಿ ಮುಂದೆಯ.
ಸರಿ ಹೋಗು ಆಯ್ತು, ನಡಿ ಮೇಲೆ ಹೋಗು.
ಹೋಗವ್ವ.
ದೇವ್ರ ಕಾಕ ನೀವು.
ಹೇ ಅಲ್ಲಿ ಹೋಗಂಬುದವಿ, ನಾವು ಬೈಲ್ ದಿಕ್ಕೋಯ್ತೀವಿ, ಬತ್ತನ ನಮ್ ದಿಕ್ಕ ಸಂಧಿ ಒಳಗ. ಏ ಬಮ್ಮಿ.
ಏಯ್, ನಿಂಗೂ ನಿಮ್ಮ ಓನ್ಗೂ ಮಾಡಕ್ ಕೆಲಸ ಇಲ್ವಾ? ನಿಮ್ಮ ಓನ್ ನೋಡ್ರ ಕಾಂಪೌಂಡ್ ಹಾಕಿದ್ರೆ ನೀನು ಬರೀ ಗೋಡೆ ಹಾಕಿದ್ರೆ ಮಗ ಮೊದಲ ಬೇಟಿಗ.
ಬಟ್ಟೆ ಬಟ್ಟೆ ಸೀರೆ ಸೀರೆ ರೇಷ್ಮೆ ಸೀರೆ ಅಣ್ಣ.
ನಿಂತ್ಕಪ್ಪ, ಎಲ್ಲಿ ಹೋಗಿದೆಯಾ?
ಸೀರೆ ಮಾರಕ್ಕೆ ಅಣ್ಣ, ನಿಮ್ಮ ಹೆಡ್ತಿರಿಗೆ ಬೇಕಾದ್ರೆ ನೋಡಿ ಅಣ್ಣ, ಚೆನ್ನಾಗಿದೆ
ನನ್ನ ಹೆಡ್ತಿಗೆ ಸೀರೆ ಕೊಡ್ಬೇಕಾದ್ರೆ ನೀ ಮೇಕೆ ಹೋಗ್ಬೇಕು. ಎಲ್ಲಿ ಹೋಗ್ತಿದ್ದೆ ಈಗ?
ಅಣ್ಣ. ಅಣ್ಣ ಈಗ ಅಲ್ಲಿ ವಟಾರ ಒಳಗಡೆ ಸೀರೆ ಐತಲ್ಲ
ಇದು ನಂದು ಮನೆ ಇದು, ನಂಗೆ ಐವತ್ತು ರೂಪಾಯಿ ಕೊಡ್ಬೇಕು ಹೋಗ್ಬೇಕಾರೆ.
ಅಣ್ಣ, ವ್ಯಾಪಾರ ಮಾಡ್ಕೊಂಬಂದು ಕೊಡ್ತೀನಿ ಅಣ್ಣ.
ಕೊಡ್ಲಿಲ್ಲ ಅಂದ್ರೆ ಸೀರೆಲ್ಲ ಕಿತ್ ಕಳಿಸ್ತೀನಿ ನಮಗೆ.
ಇಲ್ಲ ಅಣ್ಣ, ಕೊಡ್ತೀನಿ ಅಣ್ಣ. ನಾನು ಕೊಟ್ಟು ನೀನು ಕಿತ್ಕೊಂಡದು ಆಯ್ತು.
ಓ
ಈ ಸರಿ ಶ್ರಾವಣಕ್ಕ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು.
ಬಾಯಿ ಮುಣಕ ಶ್ರಾವಣದಲ್ಲದು ಆಷಾಢ.
ಅಯ್ಯೋ ಹೊಡೆದ್ಬಿಟ್ನಾ?
ಅನ್ಬಿಟ್ನ
ಅದಕ್ಕ
ಗೋಣಗಿತ್ತ ನಿಂತಿದ್ದೆ ಅತ್ಕ.
ಗಾರ್ಡನ್ಯಾಕ ನಿನ್ ತಿಗನು ಕೆರಿತ್ ನಾನು ಇನ್ನೊಂದ್ಸತ್ ಬಂದ್ರ ಹೋಗಿ ಆಟ ಆಡೋಗ ಆಯ್ತು ಹೇಳ್ಬೇಡ. ಅವ್ನ್ ಬಾಯಿಗೆ ಮುಣ್ಣಕ ನೋಡಮ್ಮಿ, ಬಂದ್ ಬಂದಾಗ ನಾನು ಗಂಡು ಹೊಡಿತಾನ ಹಂಗ.
ಹ್ಮ್ ಅವತ್ತಂಗೆ ಹೊಡೆದ್ನ.
ಎಲ್ಲ ನಿಮ್ ಗಂಡಿರ ಕೆಲಸ ಮಾಡ್ತಾರ
ಏ ರಜಾ ಇದ್ದ ದಿವ್ಸಕ್ಕೆ ನಾವು ಕೆಲಸ ಮಾಡ್ತೀವಿ ಅನ್ಕೊಂಡೆ ನೀನು, ಅವರೇ ಮಾಡ್ಬೇಕು ನಮ್
ಪಾತ್ರೆ ಬೆಳಗೋದು, ಬಟ್ಟೆ ಒಗೆಯೋದು, ಅಡ್ಗೆ ಮಾಡೋದು ಎಲ್ಲ ಅವರೇ ಅವತ್ತು.
ಅವರೇ.
ಹಂಗ.
ಹ್ಮ್ ಕುತ್ಕ.
ಏನ್ರಿ ನೋಡ್ತಾ ನಿಂತಿದ್ರೆ? ಲೇಡೀಸ್ಗೆ ಏನಾದ್ರು ಗೊತ್ತಾಗ್ಬಿಟ್ರೆ ಇವತ್ತು ಒಂದ್ ಸಾವಿರ ರೂಪಾಯಿ ನಮ್ಮ ಬನ್ನಿ ಅಲ್ಲೇ ಕಳ್ಸ್ಕೊಳ್ಳೋಣ. ಸ್ವಾಮಿ ನಿಂತ್ಕೊಳ್ಳಿ, ಇಲ್ಲಿ ಯಾರೋ ಸೀರೆ ತಗೊಳಕ್ಕೆ ಲೇಡೀಸ್ ಇಲ್ಲ, ನಡಿ.
ಯಾರು ಇಲ್ಲ ಹೋಗಿ
ಅಲ್ಲೇ ಕುಂತಾರಲ್ಲ ಅಣ್ಣ ಅಕ್ಕರು.
ಯಾವ ತಗೊಳ್ಳೋದು ಹೋಗಿ.
ಹೋಗಪ್ಪ.
ಅಕ್ಕ ಸೀರೆ ಇದೆ ನೋಡಿ, ರೇಷ್ಮೆ ಸೀರೆ.
ಅಯ್ಯೋ ಇವನ್ ಮನ್ಕ ಹೋಗಮ್ಮ.
ಅಕ್ಕ ಸೀರೆ ಇದೆ
ಅಯ್ಯಪ್ಪ ಸೀರೆ
ಅಣ್ಣ
ಅಕ್ಕ, ರೇಷ್ಮೆ ಸೀರೆ ಅಣ್ಣ.
ಒಳಗಡೆ ಒಳಗಡೆ ಒಳಗೆ ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡು, ಚಪ್ಪಲಿ ಬಿಡು ಜಲ್ದಿ.
ಇರೇ ಅಣ್ಣ, ಚಪ್ಪ ಅಕ್ಕ ಇರೇ ಅಕ್ಕ, ಆಯ್ತು.
ಎಲ್ಲಿ ಹೆಂಗಿದೆ ಸೀರೆಗಳು?
ಚಪ್ಪಲ್ ಬಿಡ್ತೀನಿ, ಇರೇ ಅಕ್ಕ, ಆಯ್ತು. ಎಲ್ಲಿ ಕೂತ್ ಅಕ್ಕ?
ಬನ್ನಿ ಬನ್ನಿ ಬನ್ನಿ
ಇರೇ ಅಕ್ಕ, ಸೀರೆ ಬಿಡಿ ಅಕ್ಕ.
ಹ್ಮ್ ಕೂಪ ಬಪ್ಪ ಬಪ್ಪ.
ಬನ್ನಿ ಅಣ್ಣ,
ಅ- ಅಕ್ಕ ಇರೇ ಅಕ್ಕ, ಸೀರೆ ಹೋಗುತ್ತದೆ.
ಹಾ
ಆಯ್ತು ಇರೇ ಅಕ್ಕ, ಇರೇ ಅಕ್ಕ.
ನಿಧಾನ ಕೂತ್ಕೊಳ್ಳಿ.
ಮನೆಯಲ್ಲಿ ಎಲ್ಲಿ ಹೊಂಟೋಗಿದ್ದಪ್ಪ?
ಅಕ್ಕ ಅಲ್ಲಿ ಊರ್ಲಿ ಹಬ್ಬ ಇತ್ತು, ಅಲ್ಲೇ ವ್ಯಾಪಾರ ಮಾಡ್ತಿದ್ದೆ ಅಕ್ಕ.
ಹಾ
ಏನಕ್ಕ ಅವರು ಈಚೆಗೆ ಒಳಗೆ ಬಿಡಲ್ವಕ್ಕ ವಟಾರದೊಳಗೆ? ಏನಕ್ಕ ಹಿಂಗ್ ಇಷ್ಟ್ರ ಮಟ್ಟಿಗೆ ಕಣಿ ಮಾಡ್ತಾರೆ ಅವರು ಓನರು.
ಯಾರಪ್ಪ?
ಅಲ್ಲಿ ಕಪ್ಪಗಿದ್ರಲ್ಲ ಅವರು.
ಓನರು
ಸಣ್ಣಕ್ಕ
ಹಾ
ಓನರು
ಕಪ್ಪಗ?
ಹಾ, ಐವತ್ತು ರೂಪಾಯಿ ಕೇಳ್ತಾರೆ ಅಕ್ಕ.
ಏ ಅವನ್ಗ ಮನ ಬಾಡ್ಗ ಕೊಡ್ದೆ ಕೊಡ್ದೆ ತಲೆ ಕೆಟ್ಟೋಗದಕ್ಕಪ್ಪ ಅವನ್ಗ, ಲೂಜ್ ಇಟ್ಕೊಂಡು ಹಂಗ ಆಡ್ತಾನ ಅವ್ನ ಮಾತ್ರ ತಲೆ ಕೆಡ್ಸ್ಕೊಬೇಡ.
ಅಯ್ಯೋ ಏನಕ್ಕ ಬಡವ್ರಿಗೆ ಈ ತರ ಮಾಡಿದ್ರೆ ಹೆಂಗೆ ಅಕ್ಕ? ಐವತ್ತು ರೂಪಾಯಿ ಬೇರೆ ಕೇಳ್ತಾರೆ
ಇದೆಷ್ಟಪ್ಪ ಇದು ಸೀರೆ?
ಅಕ್ಕ. ಇದೊಂದು ನೂರು ರೂಪಾಯಿ ಅಕ್ಕ.
ಇದು
ಅಕ್ಕ ಇದು ಇನ್ನೂರು ರೂಪಾಯಿ ಅಕ್ಕ.
ಇದನ್ನೆಷ್ಟಪ್ಪ ಇದು?
ಅಕ್ಕ ಇದು ಐನೂರು ರೂಪಾಯಿ ಅಕ್ಕ. ಅಯ್ಯೋ ಅಕ್ಕ ನಾವೇನಕ್ಕ ಮಾಡ್ದೋ ಅಕ್ಕ?
ನೈಟಿ ತಕೊಂಡಿದೆ.
ಇಲ್ಲಿ ಸೀರೆ ರೇ- ಅಕ್ಕ ಐನೂರು ರೂಪಾಯಿ ಅಕ್ಕ, ಮೈಸೂರಿಂದ.
ಇದ್ಯಾಕ್ರಿ ತಲೆ ಮೇಲೆ ಕೈ ಮಿಡ್ಕ ಕೂತಿದಾರೆ?
ಹಾಳ ಸೀರಾ ಮಾರೋ ಬಂದ್ಬಿಟ್ನ ಕಣ್ರಿ, ತಡೆದ್ರು ಬಿಡ್ನಿಲ್ಲ, ನುಗ್ಬಿಟ್ಟ ಒಳಗಡೆ.
ಅದೇ ಏನಕ್ಕೆ ತಲೆ ಕೆಡ್ಸ್ಕೊಂಡ್ರೆ, ನಾವೇ ಸೆಲೆಕ್ಷನ್ ಮಾಡ್ಕೊಡು ಬನ್ನಿ.
ಅಯ್ಯೋ, ನೀವೇನ್ರಿ ಕೊಟ್ಟೆ ಹೆಸರು ತಗೋತಿದಾರೆ ನೀವು, ನಾವೇನ್ ಮಾಡೋದು, ದಿನಕೂಲಿ ಮಾಡೋರು.
ಏನೋ ನೋಡ ಬನ್ರಿ ಫಸ್ಟು.
ನಡ್ರಿ ಆಯ್ತು, ಕಡಿಮೆ ರೇಟ್ನಾರ ಸೆಲೆಕ್ಟ್ ಮಾಡ.
ಚೆನ್ನಾಗಿರೋ ಸೀರೆ ತೋರ್ಸಪ್ಪ ಇಲ್ಲಿ ನಿಮ್ಮ ಹೆಂಡ್ತಿಗ.
ಅಣ್ಣ ಬನ್ನಿ ಅಣ್ಣ ಹೇಳಿ ಅಣ್ಣ.
ನೋಡು ಗುರು, ನೂರು ರೂಪಾಯಿ ಮೇಲೆ ಸೀರೆ ತೋರ್ಸಕ್ ಹೋಗ್ಬೇಡ.
ಅಣ್ಣ
ನೂರು ರೂಪಾಯಿ ಒಳಗೆ ಐವತ್ತು ರೂಪಾಯಿ ಅಂತ ಎಷ್ಟನಾರು ತೋರ್ಸು, ಸರಿನಾ?
ಅಣ್ಣ ಇಲ್ಲಿ ಸಾವಿರ ರೂಪಾಯಿ ಕೆಳಗಡೆನೇ ಇಲ್ಲ ಅಣ್ಣ, ಎಲ್ಲ ಎರಡು ಸಾವಿರ ಮೂರು ಸಾವಿರ ಅಣ್ಣ. ಕ್ವಾಲಿಟಿ ನೋಡ್ಬಿಟ್ಟು ಮಾತಾಡಿ ಅಣ್ಣ.
ಮೂರ್ ಸಾವಿರ ರೂಪಾಯಿದ್ನ ಐದು ಸಾವಿರ ಮಾಡ್ಕೊ ಕೊಡಿರಿ ಫಸ್ಟ್.
ಓ ಇದಾಗ ಗುರು, ನಮ್ಮ ತಲೆ ಮೇಲೆ ಚಪ್ಪಲಿ ಹೇಳಕ್ ಬಂದಿದೆ ನೀನು.
ಅಣ್ಣ ತಗೊಳ್ಳಿ ಅಣ್ಣ, ನಿಮ್ಮಂಥವ್ರು ಇರೋಕ್ಕಿಂತ ನಮ್ಮ ಬಡವ್ರು ಬದುಕ್ತಿರೋದು ಅಣ್ಣ.
ನೋಡ್ಕಲರಿ, ಹಿಂಗ ಸೀರೆ ತಗೊಳೋದು ಹೆಂಡ್ತಿಗ ಬಂದನ ಆಡಾಡ್ಸ್ಕೊಳವ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡು ಅಂತ.
ಸರಿಯಾಗಿದ್ದಾರೆ ನೀವು.
ಹೋಗ್ ಟೀ ಕುಡಿಯೋ, ಐದು ರೂಪಾಯಿ ಟೀ ಆಯ್ತು.
ಹ್ಮ್
ಅವಯ್ಯ ನನ್ ತಗಿ ಕಲರ್ಗಳೆಲ್ಲ ಅವ, ನಂಗೆ ಯಾವ ಸೀರೆನೂ ಇಷ್ಟ ಆಗಿಲ್ಲ, ನಂಗೆ ಬೇಡ.
ಯಾಕಕ್ಕ ಬನ್ನಿ ಅಕ್ಕ, ಅಕ್ಕ ಬನ್ನಿ ಅಕ್ಕ, ಅಕ್ಕ ಬನ್ನಿ ಅಕ್ಕ.
ಏ, ಬ್ಯಾಡಿ ಕಣ, ಅದ ಆ ಕಲರ್ ಎಲ್ಲ ಅವ, ನಂಗೆ ಬ್ಯಾಡಿ.
ಏನಕ್ಕ ಅಕ್ಕ ತಗೊಳ್ಳಿ ಅಕ್ಕ ಸೀರೆ, ನಿಮ್ಮ ರೇಟ್ಗೆ ಕೊಡುವಂತೆ ತಗೊಳ್ಳಿ ಅಕ್ಕ.
ಐನೂರು ರೂಪಾಯಿ
ಎರಡು ಸಾವಿರ ರೂಪಾಯಿ ಸೀರೆ ಐನೂರು ರೂಪಾಯಿ ಕೇಳ್ತೀರ ಅಕ್ಕ.
ಏನಿಲ್ಲ, ಐನೂರು ರೂಪಾಯಿ ಲಾಸ್ಟು.
ಏನಕ್ಕ ಹಿಂಗಂದ್ರೆ ಅಕ್ಕ?
ಕೊಟ್ರೆ ಕೊಡಿ, ಕೊಡ್ತಾರೆ ಲಾಸ್ಟ್ ಐನೂರು ರೂಪಾಯಿ.
ಅಕ್ಕ ಸೇರ್ಸ್ಕೊಡಿ ಅಕ್ಕ, ಏನಿಲ್ಲ ಸೇರ್ಸ್ಕೊಡಿ ಅಕ್ಕ, ಕೊಡ್ಬೇಕಂತ ಅಕ್ಕ ಕೊಡಿ ಅಕ್ಕ.
ಏನು ಸೇರ್ಸಕ್ಕಾಗಲ್ಲ, ಆಗಲ್ಲ.
ಗುರು ಕೊಡ್ಬೋದ ಕೊಡು ಗುರು.
ಕೊಟ್ರೆ ಕೊಡಿ, ಕೊಡ್ತಿರಿಲ್ಲ.
ಇಲ್ಲ ಅಣ್ಣ ಬಿಡಿ ಅಣ್ಣ, ಕೊಡ್ಬೋದು ಆಯ್ತು ಕೊಡಿ ಅಕ್ಕ, ಏನು ಮಾಡಕ್ಕ
ಕೊಟ್ಬಿಡ್ರೆ ಐನೂರು ರೂಪಾಯಿ.
ಸರಿ ಸರಿ.
ಅಣ್ಣ. ನೀವು ಕೇಳಿದ್ರಲ್ಲ ಸೀರೆ ಕ್ವಾಲಿಟಿ ಇದೆ, ಐದು ಸಾವಿರ ರೂಪಾಯಿಗೆ ತಗೊಳ್ಳಿ ನೋಡಿ.
ನಾನು ಐನೂರು ಕೊಡ್ತೀನಿ.
ಏನಣ್ಣ ಹಿಂಗಂತೀರ ನೀವು? ಐದು ಸಾವಿರ ರೂಪಾಯಿಗೆ ಅಲ್ಲಲ್ಲ
ಅವ್ರಿಗೆ ಹೆಂಗ ಐ ಐನೂರು ರೂಪಾಯಿ ಕೊಟ್ರಲ್ಲ, ಎರಡ್ ಸಾವಿರ ರೂಪಾಯಿದು.
ಅಣ್ಣ, ಏನಣ್ಣ ಹಿಂಗಂತೀರ? ಕೊಡಿ ಅಣ್ಣ,
ಐನೂರು ರೂಪಾಯಿ,
ಸೇರ್ಸ್ಕೊಡಿ ಅಣ್ಣ ಆಯ್ತು.
ಐನೂರು ರೂಪಾಯಿ.
ನಿಮ್ಮ ಜೊತೆ ಇನ್ನೇನು ಮಾತಾಡ್ಲಿ ಅಣ್ಣ, ಸೇರ್ಸ್ಕೊಡಿ ಆಯ್ತು.
ಜಾಸ್ತಿ ಮಾತಾಡ್ಬೇಡ ಗುರು, ಬಟ್ಟೆಲಿ ಹೊಡೆದು ಕಳಿಸ್ತೀನಿ. ಐನೂರು ರೂಪಾಯಿ.
ಆಯ್ತು ಕೊಡಿ ಅಣ್ಣ, ಆಯ್ತು ಕೊಡಿ, ಇನ್ನೇನು ಮಾಡಕ್ಕ.
ಹಾಂ ಸರಿ ಆಯ್ತು,
ಕೊಡಿ ಮತ್ತೆ ಅಣ್ಣ ದುಡ್ಡು. ಅಣ್ಣ ನಿಮ್ಮದು
ಐನೂರು.
ಫೋನ್ ಪೇ ಮಾಡ್ತೀನಿ.
ಅಣ್ಣ? ಸರಿ ಅಣ್ಣ. ಅಕ್ಕ ನೀವು ಎಷ್ಟು ಸೀರೆ ತಗೊಂಡಿದ್ದು ಅಕ್ಕ?
ಹಾಂ, ಒಂದು
ಅಕ್ಕ ನೀವು?
ಒಂದು.
ಅಕ್ಕ ಒಂದು ಸೀರೆ ಕಾಣ್ತಿಲ್ಲ ಅಕ್ಕ.
ಆ ಕೆಂಪಿ ಮುಂಡೆ ಎದ್ದೋದಲ್ಲ, ಸುಮ್ಮನೆ ಎದ್ದೋಳ ಅನ್ಕೊಂಡ್ರೆ ಒಂದ್ ಸೀರೆ ಹಂಸ್ಕೊ ಹೋಗಳವ.
ಮತ್ ಅಕ್ಕ ಮತ್ತೆ ಅವ್ರನ್ನೆಲ್ಲೇ ಅಕ್ಕ ಹುಡ್ಕೋದು
ಅವ್ರೇನು ಹುಡುಕ್ತಿ, ಅವ್ರ ಗಂಡನ ಇಟ್ಕೇಲಿ.
ಅಣ್ಣ? ನಿಮ್ಮ ಹಸ್ಬೆಂಡ್.
ಹಾ, ನಾನ್ ಕೊಡಲ್ಲ ಒಮ್ಮರೆ ಯಾವ್ದಾರು ಇಸ್ಕೋಗು.